ಹಬ್ಬಕ್ಕೆ ಏನಾದರೂ ಸಿಹಿಯಾಗಿ ಮಾಡಬೇಕು ಅಂತಿದ್ರೆ ಅಥವಾ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ಗೆ ಹೆಲ್ದಿ ರೆಸಿಪಿ ಬೇಕು ಅಂತಿದ್ರೆ ಈ ರವೆ ಉಂಡೆನ ಮಿಸ್ ಮಾಡ್ದೇ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ಬನ್ನಿ ಇವತ್ತಿನ ಸ್ಪೆಷಲ್ ರೆಸಿಪಿ ರವೆ ಉಂಡೆ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಈ ರವೆ ಉಂಡೆ ಮಾಡೋಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಚಿರೋಟಿ ರವೆ, ಅರ್ಧ ಕೆ ಜಿಯಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ಮೊದಲು ನಾನು ಸಕ್ಕರೆನ ಬೂರ ಸಕ್ಕರೆ ಮಾಡ್ಕೊಳ್ತೀನಿ. ಬೂರ ಸಕ್ಕರೆ ಮಾಡೋದಕ್ಕೆ ಅಷ್ಟು ಸಕ್ಕರೆಯನ್ನು ನಾನು ಮಿಕ್ಸಿಗೆ ಹಾಕಿ ಈ ರೀತಿ ಪುಡಿ ಪುಡಿ ಮಾಡ್ಕೊಳ್ತೀನಿ. ಈ ರೀತಿ ತರ್ತರಿಯಾಗಿ ಪುಡಿ ಪುಡಿಯಾಗಿರುತ್ತೆ. ಇದನ್ನು ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಇನ್ನೊಂದು ಕಡೆ ನಾನು ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ತೀನಿ. ಪೂರ್ತಿ ರವೆ ಉಂಡೆ ಮಾಡೋಕ್ಕೆ ನಾನು 1 ಕಪ್ಪಷ್ಟು ನಂದಿನಿ ತುಪ್ಪನ ಬಳಸ್ತಾ ಇದ್ದೀನಿ. ಕಾದಿರೋ ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ನಂದಿನಿ ತುಪ್ಪ ಹಾಕಿ 10 ಗ್ರಾಮ್ ಗೋಡಂಬಿ, 10 ಗ್ರಾಮ್ ದ್ರಾಕ್ಷಿ ಇದಿಷ್ಟು ಹಾಕ್ಕೊಂಡು ಅದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಈ ರವೆ ಉಂಡೆ ಮಾಡೋಕ್ಕೆ ನಾನು ಇದರಲ್ಲಿ 200 ml ಅಷ್ಟು ಕಾದಿರೋ ಹಾಲನ್ನ ಕೂಡ ಬಳಸ್ತಾ ಇದ್ದೀನಿ. ಹಾಲು ಕುದೀತಿರಬೇಕು ಅಂತ ಹಾಲನ್ನೇ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕೆ ಬಳಸ್ತೀನಿ. ಈ ರೀತಿ ದ್ರಾಕ್ಷಿ ಎಲ್ಲ ದಪ್ಪ ಆಗಬೇಕು, ಸೈಜ್ ಡಬಲ್ ಆಗುತ್ತೆ, ಆಮೇಲೆ ಗೋಡಂಬಿ ಕಲರು ಕೂಡ ಚೇಂಜ್ ಆಗುತ್ತೆ. ಈ ರೀತಿ ನೀಟಾಗಿ ರೋಸ್ಟ್ ಆದಮೇಲೆ ಇದನ್ನು ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ರವೆ ಉಂಡೆ ಮಾಡೋದಕ್ಕೂ ಮುಂಚೆ ನಾವು ಇದನ್ನೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಮಾಡೋದಕ್ಕೆ ಪಟ್ಟಂತ 5-10 ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಫಸ್ಟೇ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಅದೇ ಬಾಣಲಿಗೆ ನಾನಿವಾಗ ಇನ್ನೂ ಒಂದು ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಚಿರೋಟಿ ರವೆನ ಹಾಕಿ ರೋಸ್ಟ್ ಮಾಡ್ಕೊಳ್ತೀನಿ. ನೀಟಾಗಿ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇಟ್ಟು ನಾನು ಇದನ್ನು ರೋಸ್ಟ್ ಮಾಡ್ಕೊಳ್ತೀನಿ. ನಾನು ಇದರಲ್ಲಿ ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಚಿರೋಟಿ ರವೆನ ಬಳಸಿದ್ದೀನಿ. ಇದು ಈಕ್ವಲ್ ಕ್ವಾಂಟಿಟಿ ಇರೋದ್ರಿಂದ ಸಕ್ಕರೆನೂ ಜಾಸ್ತಿ ಆಗೋದಿಲ್ಲ, ಸ್ವೀಟು ಕರೆಕ್ಟಾಗೇ ಇರುತ್ತೆ. ಈ ರೀತಿ ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಅದು ಹುರಿದಿರೋ ಸ್ಮೆಲ್ಲು ನಿಮಗೆ ಗೊತ್ತಾಗುತ್ತೆ, ಕಲರು ಲೈಟಾಗಿ ಚೇಂಜ್ ಆಗುತ್ತೆ, ಮತ್ತು ಹುರಿದಿರೋ ಸ್ಮೆಲ್ಲು ಕೂಡ ಉರಿತಾ ಇರೋದು ತುಪ್ಪಕ್ಕೆ ಆಗಲಿ ರವೆಗೆ ಆಗಲಿ ಘಮ್ ಅನ್ನುತ್ತೆ. ಆ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕು.
ರವೆ ಎಲ್ಲ ರೋಸ್ಟ್ ಆದಮೇಲೆ ಇದಕ್ಕೆ ನಾನು ಸಿಪ್ಪೆ ತೆಗ್ದು ತುರಿದಿಟ್ಟಿರೋ ಒಂದು ಪೂರ್ತಿ ಕೊಬ್ಬರಿನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಅದಕ್ಕೆ ನಾನು ಆಗಲೇ ಫ್ರೈ ಮಾಡಿಟ್ಟಿರೋ ಗೋಡಂಬಿ ದ್ರಾಕ್ಷಿನೂ ಕೂಡ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನಾನೀಗ 2 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಅಂದರೆ 12 ಏಲಕ್ಕಿನ ಕುಟ್ಟುಬಿಟ್ಟು ಸಕ್ಕರೆ ಜೊತೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಕಡೆಯೂ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ರೆಡಿ ಆದಮೇಲೆ ಇನ್ನೊಂದು ಕಡೆ ನಾನು ಹಾಲು ಕುದಿಯೋಕೆ ಇಟ್ಟಿದ್ದೆ. ಈಗ ನಾವು ಹಾಲನ್ನ ಸ್ವಲ್ಪ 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 ಸೇರಿಸ್ಕೊಳ್ತಾ ಹೋಗ್ತೀನಿ. ಕುದೀತಾ ಇರೋ ಬಿಸಿ ಬಿಸಿ ಹಾಲನ್ನೇ ಹಾಕ್ಕೋಬೇಕು. ನೀಟಾಗಿ ಸ್ವಲ್ಪ ಸ್ವಲ್ಪ ಹಾಲನ್ನೇ ಹಾಕ್ಕೊಂಡು ಈ ರೀತಿ ಸ್ಪೂನ್ ಬಳಸಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಸ್ಟಾರ್ಟಿಂಗಲ್ಲಿ ಕಲ್ಸೋಕ್ಕಾಗಲ್ಲ, ರವೆನೂ ಬಿಸಿ ಇರುತ್ತೆ, ಹಾಲು ಬಿಸಿ ಇರುತ್ತೆ, ಎರಡೂ ಸುಡ್ತಾ ಇರುತ್ತೆ. ಅದಕ್ಕೆ ನಾವು ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪ ಹಾಲನ್ನೇ ಹಾಕ್ಕೊಂಡು ಅಳತೆ ನೋಡಿಕೊಂಡು ನಾನು ಇದರಲ್ಲಿ 200 ml ಅಷ್ಟು ಹಾಲನ್ನ ನಾನು ಇದರಲ್ಲಿ ಬಳಸಿದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅದಕ್ಕೆ ಬಂದ ನಂತರ ನಾವೇನು ಸಕ್ಕರೆ ಪುಡಿ ಮಾಡಿಟ್ಟಿದ್ವಿ ಬೂರ ಸಕ್ಕರೆನ, ಅದನ್ನು ನಾನು ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಕಡೆಗೂ ಮಿಕ್ಸ್ ಆಗಬೇಕು. ಅದಕ್ಕೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮ್ಮ ರವೆ ಉಂಡೆ ಮಾಡೋಕ್ಕೆ ರೆಡಿ ಆಗುತ್ತೆ. ಈ ರೀತಿ ಒಂದು ಹದಕ್ಕೆ ಉಂಡೆ ಮಾಡೋ ಹದಕ್ಕೆ ಬರುತ್ತೆ. ಯಾಕಂದರೆ ಇದೆಲ್ಲ ಈಕ್ವಲ್ ಕ್ವಾಂಟಿಟಿ ಇರೋದ್ರಿಂದ ಕರೆಕ್ಟಾಗಿರುತ್ತೆ ಮೆಷರ್ಮೆಂಟು. ನೀವು ಇನ್ನೂ ಜಾಸ್ತಿ ಮಾಡಬೇಕು ಅಂದರೆ ಇದೇ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ. ಅರ್ಧ kg ಸಕ್ಕರೆಗೆ 1 kg ಸಕ್ಕರೆ, 1 kg ರವೆನ ಬಳಸ್ಕೋಬೋದು. ಈ ರೀತಿ ಎಲ್ಲ ಮಿಕ್ಸ್ ಆದಮೇಲೆ ನಮ್ಮ ಕಡೆ ರವೆ ಉಂಡೆನ ನಾವು ಪ್ರತಿ ಹಬ್ಬಕ್ಕೂ ಆಲ್ಮೋಸ್ಟ್ ಮಾಡ್ತಿರ್ತೀವಿ. ಯಾಕಂದರೆ ಇದು ಮಾಡೋಕ್ಕೂ ಅಷ್ಟೇ ಸಿಂಪಲ್ಲು, ಟೇಸ್ಟು ಕೂಡ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾವು ರವೆ ಉಂಡೆನ ಯಾವುದಾದ್ರೂ ಹಬ್ಬ ಬಂದಾಗ ನಾವು ರೆಗ್ಯುಲರಾಗಿ ಮಾಡ್ತಿರ್ತೀವಿ. ಇವಾಗ ರವೆ ಉಂಡೆನ ಒಂದೊಂದು ಸ್ವಲ್ಪ ತಣ್ಣಗಾದ ತಕ್ಷಣ ನಾನು ಇದನ್ನು ಬಿಸಿಲಿ, ಅಂದರೆ ತೀರ ತಣ್ಣಗಾಗಬಾರ್ದು, ಸ್ವಲ್ಪ ಕೈಯಲ್ಲಿ ಮುಟ್ಟುವಷ್ಟು ತಣ್ಣಗಾದರೆ ಸಾಕು. ಕೈಗೆ ತುಪ್ಪ ಸವರ್ಕೊಂಡು ನಾನು ಇದನ್ನು ಉಂಡೆ ಮಾಡ್ಕೊಳ್ತೀನಿ. ನಾನು ರವೆ ಉಂಡೆನ ತುಂಬ ದಪ್ಪಗೂ ಮಾಡ್ಕೊಳ್ತಾ ಇಲ್ಲ, ಒಬ್ಬೊಬ್ಬರು ತುಂಬ ದಪ್ಪ ಮಾಡ್ತಾರೆ. ನಾನು ಇದರಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು, ಒಂದು ದಪ್ಪ ನಿಂಬೆಹಣ್ಣು ಗಾತ್ರದಲ್ಲಿ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಹತ್ತತ್ರ 20ರಿಂದ 25 ಉಂಡೆಗಳಾಗುತ್ತೆ.
ಈ ರವೆ ಉಂಡೆ ಒಂದು ಸತಿ ಮಾಡಾದಮೇಲೆ ಇದನ್ನು 15ರಿಂದ 20, 25 ದಿವಸದ ಗಂಟನೂ ನಾವು ಇದನ್ನು ಮನೇಲಿ ಇಟ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಮತ್ತು ಹಾಳಾಗಲ್ಲ. ಇದು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ನೀಟಾಗಿ ಇರುತ್ತೆ. ಇದನ್ನು ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಿಂಪಲ್ಲಾಗಿ ಒಬ್ಬಟ್ಟು ಮಾಡೋದು ಹೆಂಗೆ, ಕರ್ಜಿಕಾಯಿ ಮಾಡೋದು ಹೆಂಗೆ ಅಂತೇಳಿ ನಾನು ಇನ್ನು ಮುಂದಕ್ಕೆ ಶೇರ್ ಮಾಡ್ಕೊಳ್ತೀನಿ. ಮಿಸ್ ಮಾಡ್ದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ. Thank you so much for watching.